ಮೇ 5ರಿಂದ 17ರವರೆಗೆ, 17ರಿಂದ 19ರವರೆಗೆ ಹಾಗೂ 19ರಿಂದ 24ರವರೆಗೆ ಈ ಮೂರು ಹಂತಗಳಲ್ಲಿ ನಡೆಯಲಿರುವ ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ನಮ್ಮ ಸಮಾಜ ಬಾಂಧವರು ಕಡ್ಡಾಯವಾಗಿ ಎಸ್ಸಿ ಹೊಲೆಯ ಎಂದು ಬರೆಯಿಸುವಂತೆ ಕರ್ನಾಟಕ ರಾಜ್ಯ ಹೊಲೆಯ ಬಲಗೈ ಸಂಬಂಧಿತ ಒಳ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಮಾರೂತಿ ಬೌದ್ದೆ ಕರೆ ನೀಡಿದ್ದಾರೆ. ನಗರದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇದು ಸಂಪೂರ್ಣ ಗಣಕಯುಕ್ತ ಸರ್ವೆ ಆಗಿರುತ್ತದೆ. ತಮ್ಮ ಮನೆಗೆ ಬರುವ ಅಧಿಕಾರಿಗಳಿಗೆ ನಿಖರ ಹಾಗೂ ಸ್ಪಷ್ಟ ಮಾಹಿತಿ ನೀಡಿ ಸಹಕರಿಸಬೇಕು. ಎಷ್ಟೇ ಒತ್ತಡ ತಂದರೂ ಕಡ್ಡಾಯವಾಗಿ ಜಾತಿ ಕಾಲಂನಲ್ಲಿ ಹೊಲೆಯ ಅಂತಲೇ ಬರೆಯುವುದನ್ನ ಮರೆಯಬಾರದೆಂದು ಪುನರ್ ಉಚ್ಚರಿಸಿದರು. ದಲಿತ ಮುಖಂಡರಾದ ಮಹಾದೇವ್ ದನಿ, ಡಿ ಶಂಕರ್ ಹಾಗೂ ಹಿರಿಯ ಹೋರಾಟಗಾರರಾದ ಡಾಕ್ಟರ್ ಡಿಜಿ ಸಾಗರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಹೊಲೆಯ ಬಲಗೈ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ರಚಿಸಿ ಬೆಂಗಳೂರಿನಲ್ಲಿ 23 ಮಾರ್ಚ್ರಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ರೂಪಿಸಿ ಸರ್ಕಾರದ ಗಮನ ಸೆಳೆಯಲಾಯಿತು. ಇದರ ಪರಿಣಾಮವಾಗಿ ರಾಜ್ಯ ಸರ್ಕಾರ ಮೂರನೇ ದಿನವೇ ತುರ್ತು ಕ್ಯಾಬಿನೆಟ್ ಸಭೆ ನಡೆಸಿ ಏಕಸದಸ್ಯ ಆಯೋಗದ ಮಧ್ಯಂತರ ವರದಿ ಪಡೆದು ಪರಿಶಿಷ್ಟ ಜಾತಿಯ 101 ಉಪಜಾತಿಗಳ ನಿಖರವಾದ ಜನಸಂಖ್ಯೆ ದೃಢೀಕರಿಸಿ ಅವರವರ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡುವುದಕ್ಕಾಗಿ ಮೂರು ಹಂತಗಳಲ್ಲಿ ಸಮೀಕ್ಷೆ ಮಾಡಲು ಕ್ರಮ ವಹಿಸುವುದಕ್ಕೆ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ಮಾರೂತಿ ಬೌದ್ಧೆಯವರು ಮಾತನಾಡಿ ತಿಳಿಸಿದರು. ಸಮಿತಿ ಉಪಾಧ್ಯಕ್ಷ ವಿಠಲ್ ದಾಸ್ ಪ್ಯಾಗೆ ಅವರು ಮಾತನಾಡಿ, ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯು ಹಿಂದೂ ಧರ್ಮ, ಸಿಖ್ ಧರ್ಮ ಮತ್ತು ಬೌದ್ಧ ಧರ್ಮದಲ್ಲಿ ಇರುವ ಜಾತಿಗಳಿಗೆ ನೀಡಲು ಕಾನೂನಾತ್ಮಕವಾಗಿ ಅವಕಾಶವಿದೆ. ಪರಿಶಿಷ್ಟ ಜಾತಿಯಿಂದ ಮುಸ್ಲಿಂ ಧರ್ಮಕ್ಕೆ ಮತ್ತು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆದವರಿಗೆ ಮೀಸಲಾತಿ ಸಿಗಲು ಸಾಧ್ಯವಿಲ್ಲವೆಂದು ತಿಳಿಸಿದ ಅವರು, ಸಮೀಕ್ಷೆ ವರದಿ ಪ್ರತಿಯಲ್ಲಿ ಧರ್ಮದ ಕಾಲಂ ಕೈ ಬಿಡಲಾಗಿದೆ, ಇದು ಸೇರಿಸುವ ಅವಶ್ಯಕತೆ ಎಂದು ಒತ್ತಾಯ ಮಾಡಿದರು. ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್ ಮಾತನಾಡಿ, ಮೇ ತಿಂಗಳ 5ರಿಂದ 23ರವರೆಗೆ ಮೂರು ಹಂತದಲ್ಲಿ ನಡೆಯುವ ಈ ಸಮೀಕ್ಷೆಯಲ್ಲಿ ಹೊಲೆಯ ಜಾತಿಯವರು, ಬಲಗೈ ಸಂಬಂಧಿತ ಜಾತಿಯವರು ಕಡ್ಡಾಯವಾಗಿ ಜಾತಿ ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಹೊಲೆಯ ಎಂಬುದು ಮಾಹಿತಿನ ಸಮೀಕ್ಷೆದಾರರಿಗೆ ನೀಡಲೇಬೇಕು. ಇದರ ಬಗ್ಗೆ ಹೊಲೆಯ ಬಲಗೈ ಸಂಬಂಧಿತ ಜಾತಿಗಳ ಹೋರಾಟಗಾರರು, ಸಂಘ ಸಂಸ್ಥೆ ಮುಖಂಡರು, ಸಮಾಜ ಸೇವಕರು, ಸ್ವಸಹಾಯ ಸಂಘದ ಮಹಿಳೆಯರು, ಗ್ರಾಮ ಪಂಚಾಯತ್, ಎಸ್ಡಿಎಂಸಿ, ಪಿಕೆಪಿಎಸ್ ಸಮಿತಿಗಳ ಸದಸ್ಯರು, ಪದವೀಧರ ಯುವಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ನಿಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರೂ ಸಮೀಕ್ಷೆದಾರರಿಗೆ ಸಹಾಯ ಮಾಡಲು ಮುಂದಾಗಬೇಕು ಮತ್ತು ಸಮುದಾಯದವರಿಗೆ ಜಾಗೃತಿ ಮೂಡಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಗೌರವಾಧ್ಯಕ್ಷ ಡಾಕ್ಟರ್ ಕಾಶಿನಾಥ ಚಲ್ವಾ, ಸಂಘಟನಾ ಕಾರ್ಯದರ್ಶಿ ವಿನಯ್ ಕುಮಾರ್ ಮಾಳ್ಗೆ, ವಿನೋದ್ ಬಂದ್ಗೆ, ಸದಸ್ಯ ಶ್ರೀಧರ್ ಸೋಮನೂರು ಸೇರಿದಂತೆ ಇನ್ನಿತರರು ಇದ್ದರು.
ಕರ್ನಾಟಕದಲ್ಲಿ ಒಳ ಮೀಸಲಾತಿಗೆ ಸುಮಾರು ವರ್ಷದಿಂದ ಒಂದು ಸಮುದಾಯ ಚಳವಳಿ ಮಾಡ್ತಾಯಿತ್ತು. ಚಳವಳಿ ಮಾಡಿದಾಗ ಸುಪ್ರೀಂ ಕೋರ್ಟ್ನಲ್ಲಿ ಆಗಸ್ಟ್ 1ಕ್ಕೆ ಒಂದು ಜಜ್ಮೆಂಟನ್ನು ಬಂತು. ಆಯಾ ರಾಜ್ಯಗಳು ತಮ್ಮ ರಾಜ್ಯದಲ್ಲಿ ಜನರ ಆಶೆಗೆ ತಕ್ಕಂತೆ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಯಾವುದೂ ತೊಂದರೆ ಆಗಬಾರ್ದು, ಸಾಮಾಜಿಕ ನ್ಯಾಯ ನೀಡುವಲ್ಲಿ ತಾರತಮ್ಯ ಆಗಬಾರ್ದು ಎಂಬ ಒಂದು ನಿರ್ಣಯದೊಂದಿಗೆ ಆದೇಶ ಬಂತು. ಆ ಆದೇಶದ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಏನು ಹೋದ BJP ಸರ್ಕಾರ ನಮ್ಗೆ ಇಲ್ಲಿನ ಒಂದು ಬಲಗೈ ಸಂಬಂಧಿತ ಜಾತಿಗಳನ್ನು 1% ಅಂದ್ರೆ 4 ಗ್ರೂಪ್ ಮಾಡಿ ಒಂದು 5.5, ಒಂದು 6.5 ಮತ್ತು 4.5 ಮತ್ತು 1 1 ಅಂತ ಹೇಳಿ 89 ಜಾತಿಗಳನ್ನು ಕೂಡಿಸಿ ಅದ್ರಾಗ ಈ ಹೊಲೆಗೆ ಸಂಬಂಧಿಸಿದ ಒಂದು 3-4 ಜಾತಿಗಳನ್ನು ಅದ್ರಾಗ ಹಾಕಿತ್ತು. ಹೊಲೆಯರಿಗೂ ಒಂದು ಸಮ್ ಪರ್ಸೆಂಟ್ ಹಾಕಿತ್ತು. ಆವಾಗ ಜಜ್ಮೆಂಟ್ ಬಂದಾಗ ನಾವು 23ನೇ ಮಾರ್ಚ್ ಬೆಂಗಳೂರಿನಲ್ಲಿ ನಾಗಮೋಹನ್ ದಾಸ್ ಸಾಹೇಬ್ರನ್ನು ಅಂಬೇಡ್ಕರ್ ಭವನಲ್ಲಿ ಕರೆದು ಇಡೀ ರಾಜ್ಯ ಬಲಗೆ ಸಂಬಂಧಿತ ಜಾತಿಗಳ ಕೂತ್ಕೊಂಡು ಒಂದು ಸಮಾವೇಶ ಮಾಡಿ, ನೋಡಿರಿ ನಮಗೆ ಅನ್ಯಾಯ ಆಗಿದೆ, ಮತ್ತು ನಮ್ಮ ಜೊತೆಯಲ್ಲೇ ಏನು AKAD ಮತ್ತು ಆದಿ ಆಂಧ್ರ ಅಂತ 45 ಲಕ್ಷ ಜನಸಂಖ್ಯೆ ಇದೆ, ಈ ಜನಗಳಿಗೆಲ್ಲ ಅನ್ಯಾಯ ಆಯ್ತದೆ, ಅದಕ್ಕೆ ಅವರು ಉಪಜಾತಿಗಳನ್ನು ಯಾವುದು ಗುರುತಿಸಿದ ಮೇಲೆ ನೀವು ಒಳ ಮೀಸಲಾತಿ ನೀಡಬೇಕಂತ ನಾವು ಕೇಳ್ಕೊಂಡಿದ್ದೆವು. ಅದಕ್ಕೆ ಅದು ಆದ ನಂತರ ಸರ್ಕಾರವೂ ಎಚ್ಚೆತ್ತುಕೊತ್ತು ನಾಗಮೋಹನ್ ದಾಸ್ ಸಾಹೇಬರು ಸರ್ಕಾರಕ್ಕೆ ಮಧ್ಯಂತರ ವರದಿ ಕೊಟ್ಟರು. ಈ ಒಂದು ಒಳ ಮೀಸಲಾತಿಯ ಏನು ಮತ್ತೊಮ್ಮೆ ಮರುಪರಿಶೀಲನೆ ಅಂದ್ರೆ ಜನರ ಜನಸಂಖ್ಯೆ ಮರುಪರಿಶೀಲನೆ ಮಾಡಬೇಕಂದಾಗ ಒಂದು ವರದಿ ಮಧ್ಯಂತರ ವರದಿ ಕೊಟ್ಟು ಇವತ್ತು ಈ ಒಂದು ಜನಗಣತಿ ಮಾಡೋಕೆ ಮುಂದಾಗಿದೆ ಸರ್ಕಾರ. ಅದಕ್ಕೆ ನಾವು ಕೂಡ ಸರ್ಕಾರಕ್ಕೆ ಮತ್ತು ನಾಗಮೋಹನ್ ದಾಸ್ ಸಾಹೇಬರಿಗೆ ನಾವು ಅಭಿನಂದಿಸ್ತೇವೆ. ಆದ್ರೆ ಏನು ಇವತ್ತು ನಮ್ಮಲ್ಲಿ ಅನೇಕ ಕಡೆ ಇವತ್ತು ನಮ್ಮಲ್ಲಿ ಇವತ್ತು ಬರ್ಲಾರ್ದ ಜನ ಇದ್ದಾರೆ. ಅದು ಕಂಪ್ಯೂಟರ್ನಲ್ಲಿ 17ನೇ ತಾರೀಕು ಆದ ನಂತರ ನೀವು ಆನ್ಲೈನ್ ಮುಖಾಂತರ ಮಾಡಿರಿ ಅಂತ ಒಂದು ಇದು ಹೇಳಿದ್ರೆ ಅದಕ್ಕೆ ಅದು ನಾವು ಆನ್ಲೈನ್ ಮಾಡೋದು ಒಂದು ಸರ್ಕಾರ ವತಿಯಿಂದ ಅಥವಾ ಜಿಲ್ಲಾ ಆಡಳಿತ ವತಿಯಿಂದ ಆಯಾ ಏನು ಗ್ರಾಮಗಳಿದೆ, ದಲಿತರ ಓಣಿಗಳಿದೆ ಕೇರಿಯಲ್ಲಿ ಒಬ್ಬ ಅಧಿಕಾರಿ ಕೂಡಿಸಿ ಒಂದು ಆನ್ಲೈನ್ ಅವ್ರು ಮಾಡೋ ಮುಖಾಂತರ ಮಾಡಿಸ್ಬೇಕು ಅಂತ ನಾವು ತಮ್ಮ ಮುಖಾಂತರ ವಿನಂತಿಸ್ತೇವೆ. ಥರ ಅದಕ್ಕೆ ಸರ್ಕಾರದಿಂದ ಜಿಲ್ಲಾಡಳಿತ ಅಥವಾ ಸರ್ಕಾರ ಆಯಾ ಓಣಿಗೆ ಒಬ್ಬೊಬ್ಬರು ಶಿಕ್ಷಕರು ಕೊಟ್ಟು ಅಥವಾ ಅದು ಪರಿಣಿತರು ಇದ್ದಂಥ ಆ್ಯಪ್ ರೆಡಿ ಇದ್ದರೆ ಅವ್ರ ಬಳಿ ಕಂಪ್ಯೂಟರ್ ತೊಗೊಂತಾರೆ, ಅಲ್ಲಿ ಹೋಗಿ ಮಾಡ್ಕೋತಾರೆ. ಅಲ್ಲ, ನಾವು ಹಿಂದೆ ಹೇಳ್ದೇವಲ್ಲ, 30 ವರ್ಷ ನಡೀತು ಒಂದು ಆಗಲಿ ಅಂದಿದ್ದು ನಾವು ಬ್ಯಾಡ ಅಂದಿಲ್ಲ, ನಾವು ಯಾರಿಗೂ ವಿರುದ್ಧ ಮಾಡಿಲ್ಲ. ಅದ್ರಾಗ ಒಂದು 2-3 ಸಮಾಜ ಬ್ಯಾಡ ಅಂತಿತ್ತು.
ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟ ಮೇಲೆ ಅದಕ್ಕೆ ನಾವು ಯಾರು ಬ್ಯಾಡ ಅಂತಲಕ್ಕಾಗಲ್ಲ. ನಮಗೆ ಆ ಶಕ್ತಿ ಇಲ್ಲ ಸುಪ್ರೀಂ ಕೋರ್ಟಿಗೆ ಮತ್ತೊಮ್ಮೆ ಚಾಲೆಂಜ್ ಮಾಡೋಕೆ. ಅದು ಮಾಡಬೇಕಾದ್ರೆ ಪಾರ್ಲಿಮೆಂಟಿಗೆ ಬಿಟ್ಟಿದ್ದು. ಆದ್ರೆ ಈಗ ಸರ್ಕಾರ, ಆಯಾ ಸರ್ಕಾರ ಈಗ ಆಲ್ರೆಡಿ ನಮ್ಮ ಪಕ್ಕದ ಸರ್ಕಾರ ಆಂಧ್ರ ತೆಲಂಗಾಣ ಮಾಡಿಬಿಟ್ರೆ ಈಗ ಇಲ್ಲೂ ಮಾಡೋಕೆ ಪ್ರೊಸೆಸ್ ಸ್ಟಾರ್ಟ್ ಆಗ್ಯದ. ಈಗ ನಾವು ಮಾಡ್ಬೇಕೇನಾಗ್ಯದ, ಜನಜಾಗೃತಿ ಮಾಡ್ಬೇಕಾಗ್ಯದ ಎಲ್ಲ ಹಳ್ಳಿ. ನಾವು ಮಾರ್ಚ್ ತಿಂಗಳದಾಗ ಒಂದು ಸಭೆಗಳನ್ನು ಎಲ್ಲ ತಾಲೂಕದಾಗ ಮಾಡಿದೆವು. ಆದ ನಂತರ 23ನೇ ತಾರೀಕು ಬೆಂಗಳೂರಿನ ಒಂದು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಆಯಿತು. ಆ ನಂತರ ಕೂಡ ಈಗ ನಾವು ಆಲ್ರೆಡಿ ನಮ್ಮ ತಾಲೂಕದ ಏನು ನಮ್ಮ ಶಾಖೆಗಳಿವೆ, ಆ ಶಾಖೆಯ ಗ್ರಾಮದಲ್ಲಿ ಕೆಲಸ ಮಾಡ್ತಾಯಿದೆ.
ಈ ನಿರ್ಧಾರದಂತೆ ಈಗಾಗಲೇ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಡಾಕ್ಟರ್ HN Nagamohan Das ಅವರ ಏಕಸದಸ್ಯ ಸಮಿತಿಯನ್ನು ರಚನೆ ಮಾಡಿ 3 ತಿಂಗಳಲ್ಲಿ ವರದಿಯನ್ನು ಸಲ್ಲಿಸುವುದಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಮನೆ ಮನೆಗೆ ಸಮೀಕ್ಷೆ ಮಾಡುವುದಕ್ಕಾಗಿ ದಿನಾಂಕ 5ನೇ ಮೇ ಇಂದ 17ನೇ ಮೇವರೆಗೆ ಸಮೀಕ್ಷೆದಾರರು ಮನೆ ಮನೆಗೆ ಭೇಟಿ ಕೊಟ್ಟು ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳ ಒಂದು ನಿಖರವಾದ ಜನಸಂಖ್ಯೆಯನ್ನು ಗುರುತಿಸಿ ವರದಿಯನ್ನು ಸಲ್ಲಿಸಿ ಆದಮೇಲೆ ಎಲ್ಲ ಉಪಜಾತಿಗಳಿಗೆ ನ್ಯಾಯವನ್ನು ಸಿಗುವ ನಿಟ್ಟಿನಲ್ಲಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ತದೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಈ ಸಂದರ್ಭದಲ್ಲಿ ನಾವು ಹೊಲೆಯ ಮತ್ತು ಸಂಬಂಧಿತ ಜಾತಿಗಳು ಬಲ ಗುಂಪಿಗೆ ಸೇರಿರ್ತಕ್ಕಂಥವರು ನಾವು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಉಪಜಾತಿಗಳಿಗೆ ನ್ಯಾಯ ಸಿಗಲಿ, ಯಾವ ಉಪಜಾತಿಗೂ ಸಹ ಅನ್ಯಾಯವಾಗದಂತೆ ವರದಿ ತಯಾರಿಸಿ ಅದರ ಆಧಾರದ ಮೇಲೆ ಈ ಒಂದು ನಿರ್ಧಾರ ಆಗಬೇಕು ಅಂಥೇಳಿ ನಾವು ಬಯಸ್ತೇವೆ. ನಾವು ಸರ್ಕಾರ ಏನು ವರದಿಯನ್ನು ತಯಾರು ಮಾಡೋದಕ್ಕೆ ಒಂದು ಪ್ರೊಫಾರ್ಮ ತಯಾರು ಮಾಡಿದೆ, ಅದರಲ್ಲಿ ಧರ್ಮದ ಕಾಲಮ ಇಲ್ಲವೇ ಇಲ್ಲ, ನೇರವಾಗಿ ಜಾತಿಯನ್ನು ಸೂಚನೆ ಮಾಡಬೇಕಂತಕ್ಕಂಥದ್ದು. ಇದರಲ್ಲಿ ನಾವು ಬಲಗೈನವರು ಯಾಕೆ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಸಂವಿಧಾನಾತ್ಮಕವಾಗಿ ಸಿಗಬೇಕಾಗಿರ್ತಕ್ಕಂಥ ಹಕ್ಕುಗಳು ಎಲ್ಲ ಉಪಜಾತಿಗಳಿಗೆ ಸಿಗಲಿ. 1950ರಲ್ಲಿ ಸಂವಿಧಾನ ಜಾರಿ ಆದಮೇಲೆ ಕೇವಲ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಸ್ಪೃಶ್ಯರಿಗೆ ಮಾತ್ರ ಮೀಸಲಾತಿ ಸಿಗಬೇಕು ಅಂತಕ್ಕಂಥ ಸಂವಿಧಾನದ ಆಶಯವಾಗಿತ್ತು. ಮುಂದೆ 1956ರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿಯಾಗಿ ಸಿಖ್ ಧರ್ಮಕ್ಕೆ ಮತಾಂತರಗೊಂಡರೂ ಸಹಿತ ಆ ಅಸ್ಪೃಶ್ಯ ಜಾತಿಗಳಿಗೆ, ಪರಿಶಿಷ್ಟ ಜಾತಿಗಳಿಗೆ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಸವಲತ್ತುಗಳು ಸಿಗಬೇಕು ಅಂತ ಆ ಒಂದು ಸಂವಿಧಾನದ ತಿದ್ದುಪಡಿ ಮುಖಾಂತರ ಹೊಸ ಕಾನೂನು ಬಂತು. ಮುಂದೆ 1990ರಲ್ಲಿ ಮೂರನೇ ಸಲ ಯಾವುದೇ ಅಸ್ಪೃಶ್ಯ ಜಾತಿಯವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಾಗ ಅವರಿಗೆ ಪೂರ್ವ ಧರ್ಮದಲ್ಲಿ ಸಿಗ್ತಕ್ಕಂಥ ಎಲ್ಲ ಅವಕಾಶಗಳು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ಮೇಲೇನೂ ಅವು ಸಿಗಬೇಕು ಅಂತಕ್ಕಂಥ ಒಂದು ಸಂವಿಧಾನಾತ್ಮಕ ಹಕ್ಕು ಸಿಕ್ಕಾಗ ನಾವು ಕೇಳುವುದಿಷ್ಟೇ, ಹಿಂದೂ ಧರ್ಮದಲ್ಲಿ, ಸಿಖ್ ಧರ್ಮದಲ್ಲಿ ಮತ್ತು ಬೌದ್ಧ ಧರ್ಮದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯವರಿಗೆ ಈ ಎಲ್ಲ ಹಕ್ಕುಗಳು ಸಿಗಲಿ ಅಂತಕ್ಕಂಥದ್ದು.
ಇದು 1990 ಸರ್, 90ರಿಂದ.
90. ಆದರೆ ಈಗ ಈ ಮೂರು ಧರ್ಮಗಳನ್ನು ಬಿಟ್ಟು ದಲಿತ ಕ್ರಿಶ್ಚಿಯನ್ರು, ದಲಿತ ಮುಸ್ಲಿಮರು ಇವರೂ ಸಹ ಅನೇಕರು ಈ ಧರ್ಮಗಳಿಗೆ ಮತಾಂತರಗೊಂಡಿದ್ದಾರೆ. ಆದರೆ ಸಂವಿಧಾನದಲ್ಲಿ ಈ ಧರ್ಮಗಳಿಗೆ ಮತಾಂತರಗೊಂಡವರಿಗೆ ಈ ಅವಕಾಶಗಳು ಸಿಗಬೇಕು ಅನ್ನೋದಿಲ್ಲ. ಹಾಗಾಗಿ ನಮ್ಮ ಸರ್ಕಾರಕ್ಕೆ ನಾವು ಮನವಿಯನ್ನು ಏನು ಮಾಡಿಕೊಳ್ಳೋದು ಅಂತಂದರೆ, ಧರ್ಮದ ಕಾಲಂ ಇಲ್ಲದೆ ಹೋದಾಗ ಈ ಧರ್ಮಕ್ಕೆ ಮತಾಂತರಗೊಂಡವರು ಬರೇ ತಮ್ಮ ಜಾತಿಯನ್ನು ನಮೂದು ಮಾಡಿ ಇಲ್ಲಿ ಸಂವಿಧಾನಕ್ಕೆ ವಿರೋಧಿಯಾಗಿರ್ತಕ್ಕಂಥ ಒಂದು ಸಂಖ್ಯೆ ಗೊತ್ತಾಗ್ತದೆ. ಅದರಿಂದಾಗಿ ನ್ಯಾಯಯುತವಾಗಿ ಸಿಗಬೇಕಾಗಿರ್ತಕ್ಕಂಥ ಒಂದು ಹಕ್ಕುಗಳು ಅದರಿಂದ ವಂಚಿತರಾಗ್ತಾರೆ ಅಂತಕ್ಕಂಥ ಒಂದು ನಮ್ಮ ಅನಿಸಿಕೆಯಾಗಿದೆ. ಅದಕ್ಕಾಗಿ ಇದನ್ನು ತಪ್ಪಿಸುವುದಕ್ಕಾಗಿ ಉದಾಹರಣೆಗೆ ಹೇಳಬೇಕಾದ್ರೆ, ಇವತ್ತು ಚರ್ಚು ಒಂದು ಸರ್ವೆ ಮಾಡಿದೆ. ಅವರ ಸರ್ವೆ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ 39 ಲಕ್ಷ ಚಿಲ್ಲರೆ ಜನರಿದ್ದಾರೆ. ಆದರೆ ಸರ್ಕಾರದ ಒಂದು ವರದಿಯಲ್ಲಿ ಕೇವಲ 11 ಲಕ್ಷ ಕ್ರಿಶ್ಚಿಯನ್ರು ಕರ್ನಾಟಕದಲ್ಲಿದ್ದಾರೆ. 39 ಲಕ್ಷ 11 ಲಕ್ಷ ಅಂದರೆ ಸುಮಾರು 27 ಲಕ್ಷ ಜನ ಅಸ್ಪೃಶ್ಯ ಜಾತಿಯವರು ಕ್ರಿಶ್ಚಿಯನ್ ಒಂದು ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ಈ 27 ಲಕ್ಷ ಜನ ಒಂದು ವೇಳೆ ಧರ್ಮದ ಕಾಲಂ ಇಲ್ಲದೆ ಹೋದಾಗ ತಮ್ಮ ಜಾತಿ ಹೆಸರನ್ನು ಹೇಳೋದ್ರ ಮುಖಾಂತರ ಪ್ರಾಕ್ಟೀಸ್ನಲ್ಲಿ ಕ್ರಿಶ್ಚಿಯನ್ ಆಗಿದ್ದಾರೆ, ಪ್ರಾಕ್ಟೀಸ್ನಲ್ಲಿ ಮುಸ್ಲಿಮರಾಗಿದ್ದಾರೆ. ಆದರೆ ಹಕ್ಕುಗಳನ್ನು ಪಡೆಯೋ ಸಂದರ್ಭದಲ್ಲಿ ಅವರು ಪರಿಶಿಷ್ಟ ಜಾತಿ ಅಂತ ಹೇಳಿಕೊಂಡು ಧರ್ಮದ ಆಚರಣೆ ಮಾಡ್ತಾರೆ. ಅವಕಾಶಗಳು ಮಾತ್ರ ಇದನ್ನು ಪಡೆಯೋದ್ರ ಮುಖಾಂತರ ನಿಜವಾದ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಜನರಿಗೆ ಇದು ಅನ್ಯಾಯವಾಗ್ತದೆ. ಅದೇ ರೀತಿಯಾಗಿ ಕೆಲ ದಿನಗಳ ಹಿಂದೆ RV Timmapur ಸ್ವತಃ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಸಂಡೇ ಕ್ರಿಶ್ಚಿಯನು ಮಂಡೇ ಮಾದಿಗರು ಆಗ್ತಕ್ಕಂಥದ್ದು ಸರಿಯಲ್ಲ, ನೀವು ಸ್ಪಷ್ಟವಾಗಿ ಏನಿದ್ದೀರಿ ಅದನ್ನು ಆಚರಣೆ ಮಾಡಿಕೊಂಡು ಬನ್ನಿ ಅಂತಕ್ಕಂಥ ಮಾತನ್ನು. ಅದಕ್ಕಾಗಿ ನಮ್ಮ ವಿರೋಧ ಯಾವ ಉಪಜಾತಿಗಳ ಮೇಲೂ ಇಲ್ಲ.
ಆದರೂ ಸಹಿತ ಸಂವಿಧಾನಕ್ಕೆ ವಿರುದ್ಧವಾಗಿರುವ ರೀತಿಯಲ್ಲಿ ಯಾರೂ ಸಹ ನಡೆದುಕೊಳ್ಬಾರದು. ಅದರ ಬಗ್ಗೆ ಸರ್ಕಾರ ಒಂದು ಗಮನವನ್ನು ಹರಿಸಿ ನಿಜವಾದ ಅಸ್ಪೃಶ್ಯ ಜಾತಿ ಅಥವಾ ಪರಿಶಿಷ್ಟ ಜಾತಿ ಏನಿದೆ ಅದರ ಬಗ್ಗೆ ಸ್ವಲ್ಪ ಮುತುವರ್ಜಿ ವಹಿಸಿ ಸರಿಯಾದ ರೀತಿಯಲ್ಲಿ ಈ ವರದಿಯನ್ನು ತಯಾರು ಮಾಡಲಿಕ್ಕೆ ಒಂದು ನಿರ್ದೇಶನವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಡಾಕ್ಟರ್ HN Nagamohan ದಾಸ್ರವರು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಜನಗಳ ಸಂಖ್ಯೆಯನ್ನು ನಿಖರವಾಗಿ ತಿಳಿದುಕೊಳ್ಳುವುದಕ್ಕಾಗಿ ಮೂರು ಜಾತಿಗಳು ಅಂದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಇವು ಜಾತಿ ಸೂಚಕ ಜಾತಿಗಳಲ್ಲ. ಅದಕ್ಕಾಗಿ ಅವರು ನಿಖರವಾಗಿ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂದರೆ, ನೀವು ಆದಿ ಕರ್ನಾಟಕ ಬರೆದ್ರು, ಆದಿ ಆಂಧ್ರ ಬರೆದ್ರು, ಆದಿ ದ್ರಾವಿಡ ಬರೆದ್ರು, ನಿಮ್ಮ ಮೂಲ ಜಾತಿ ಹೆಸರನ್ನು ನಮೂದಿಸಲೇಬೇಕು. ಆ ಮೂಲ ಜಾತಿ ಅಂದರೆ ಅದು ಹೊಲೆಯಾಗಿರ್ಬೋದು, ಮಾದಿಗ ಆಗಿರ್ಬೋದು, ಲಂಬಾಣಿ ಆಗಿರ್ಬೋದು, ವಡ್ಡರಾಗಿರ್ಬೋದು, ಭೋವಿ ಆಗಿರ್ಬೋದು. ಇವರೆಲ್ಲರೂ ಆಯಾ ಹೆಸರುಗಳನ್ನು ನಮೂದು ಮಾಡಿದ್ರೂ ಸಹಿತ ಮೂಲ ಜಾತಿಗಳನ್ನು ಸ್ಪಷ್ಟವಾಗಿ ನಮೂದು ಮಾಡಲೇಬೇಕು. ಅದರಿಂದ ಯಾವ ಜಾತಿಯ ಜನಸಂಖ್ಯೆ ಎಷ್ಟು ಅಂತ ಗುರ್ತದೆ, ಅದರ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಲಿಕ್ಕೆ ಸರಿಯಾಗಿ ಸಾಧ್ಯ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅದಕ್ಕಾಗಿ ಈ ಒಂದು ಹಿನ್ನೆಲೆಯಲ್ಲಿ ನಾವು ಬಲಗೈ ಪಂಗಡದ ಹೊಲೆಯ ಮತ್ತು ಸಂಬಂಧಿತ ಜಾತಿಗಳ ಒಂದು ಸಂಘಟನೆ ವತಿಯಿಂದ ನಾವು ಎಲ್ಲ ನಮ್ಮ ಸಹೋದರರಲ್ಲಿ ಕೇಳಿಕೊಳ್ಳುವುದಿಷ್ಟೇ, ಏನು ಅಂತಂದರೆ, ನಿಮ್ಮ ಮನೆಗೆ ಸಮೀಕ್ಷೆದಾರರು ಭೇಟಿ ಕೊಟ್ಟಾಗ ಎಲ್ಲ ಮಾಹಿತಿಗಳನ್ನು ಸ್ಪಷ್ಟವಾಗಿ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಕೊಡೋದ್ರ ಮುಖಾಂತರ ಮತ್ತು ಯಾವುದೇ ಕಾರಣಕ್ಕೂ ಸಮೀಕ್ಷೆದಾರರು ನಿಮ್ಮ ಮೇಲೆ ಒತ್ತಡವನ್ನು ಹೇರುವ ಪ್ರಯತ್ನ ಮಾಡಿದಾಗ ಅದಕ್ಕೆ ನೀವು ವಿರೋಧವನ್ನು ವ್ಯಕ್ತಪಡಿಸಬೇಕು. ಸಮೀಕ್ಷೆದಾರರಿಗೆ ತರಬೇತಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗ್ತದೆ, ಏನು ಅಂದರೆ, ನೀವು ಕೇಳಿರುವ ಪ್ರಶ್ನೆಗೆ ಆ ಮನೆಯಲ್ಲಿರ್ತಕ್ಕಂಥ ಯಾವುದೇ ಸದಸ್ಯ ಏನು ಮಾಹಿತಿಯನ್ನು ಕೊಡ್ತಾನೆ ಅದನ್ನು ಬರೆದುಕೊಳ್ಳೋದು ಮಾತ್ರ ನಿಮ್ಮ ಕೆಲಸವಾಗಿದೆ. ಅವರಿಗೆ ಯಾವುದೇ ಸಜೆಷನ್ ಕೊಡೋದಾಗಲಿ ಅಥವಾ ಈ ರೀತಿ ಬರೆಸ್ರಿ ಆ ರೀತಿ ಬರೆಸ್ರಿ ಅಂತಕ್ಕಂಥ ಸಲಹೆ ಸೂಚನೆಗಳನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಸಮುದಾಯದ ಎಲ್ಲ ಬಾಂಧವರಿಗೆ ಮತ್ತು 101 ಜಾತಿಗಳ ಎಲ್ಲ ಬಾಂಧವರಲ್ಲಿ ಕೇಳಿಕೊಳ್ಳೋದಿಷ್ಟೇ, ನಿಮ್ಮಲ್ಲಿ ಸಮೀಕ್ಷೆದಾರರು ಮನೆಗೆ ಬಂದಾಗ ಸ್ಪಷ್ಟವಾದ ಮಾಹಿತಿಯನ್ನು ಕೊಡಿ. ಅವರು ಈ ಒಂದು ಮಾಹಿತಿಯನ್ನು ಎಲ್ಲ ಸಮುದಾಯದ ಒಳಪಂಗಡದ ಜನರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ನ್ಯಾಯವನ್ನು ಒದಗಿಸಿಕೊಡೋದಕ್ಕಾಗಿ ಸರ್ಕಾರ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ಮುಂದೆ ಬಂದಿದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಜನಗಣತಿದಾರರು ಅಂದರೆ ಈ ಒಂದು ಸರ್ವೆ ಮಾಡಲಿಕ್ಕೆ ಬಂದಿರತಕ್ಕಂಥ ಶಿಕ್ಷಕರ ಜೊತೆಗೆ ತಾವು ಬಹಳ ಸೌಹಾರ್ದಯುತವಾಗಿ ನಡೆದುಕೊಂಡು ಕೇಳಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಕೊಡಬೇಕು ಅಂತ ಹೇಳ್ತಾ, ನಾವು ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ನಾವು ಜನರ ಹತ್ರ ಹೋಗಿ ಇನ್ನೂ ಅವರಲ್ಲಿರ್ತಕ್ಕಂಥ ಗೊಂದಲಗಳನ್ನು ದೂರ ಮಾಡುವುದರ ಮುಖಾಂತರ ಈ ಒಂದು ಸಮೀಕ್ಷೆಯಲ್ಲಿ ನಿಖರವಾದ ಎಲ್ಲ ಉಪಜಾತಿಗಳ ಸಂಖ್ಯೆ ಸಿಗುವಂತೆ ಮಾಡಲು ನಾವು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲ. ಅದು ಎಲ್ಲ ಮೊಬೈಲ್ನಲ್ಲಿ ಮಾಡಿದ ಮೇಲೆ ಯಾರು ಮಾಹಿತಿ ಕೊಡ್ತಾರೆ ಮನೆ ಯಜಮಾನಿಗೆ ಅವರು ತೋರಿಸ್ತಾರೆ, ಸಮೀಕ್ಷೆದಾರರು. ತೋರಿಸಿದ ಮೇಲೆ ಕೆಳಗಡೆ ಒಂದು ಸರ್ಟಿಫಿಕೇಟ್ ಇದೆ, ನಾನು ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಸಮೀಕ್ಷೆದಾರರು ಸರಿಯಾದದ್ದನ್ನು ಅದರಲ್ಲಿ ದೃಢೀಕರಿಸಿದ್ದಾರೆ, ಅದಕ್ಕೆ ನಾನು ನೋಡಿ ಒಪ್ಪಿಗೆಯನ್ನು ಕೊಡ್ತೀನಿ ಅಂತಕ್ಕಂಥ ಒಂದು ಇದು ಇದೆ ಸರ್.
ಇದೆ ಸರ್. ಈ ಸಮೀಕ್ಷೆ ಬರೋರು ಬರೀ ಅವ್ರ ಹೇಳಿಕೆಗಳನ್ನು ತಗೊಳ್ತಾರ ಅಥವಾ ಅವ್ರ ಆಚಾರ ವಿಚಾರಗಳನ್ನ, ನಡೆ ನುಡಿಗಳ ಬಗ್ಗೆ ಕೇಳ್ತಾರ ಅಂಬೋದು ಏನಾದ್ರು ಮಾಹಿತಿ ಇದೆ ಸರ್?
ಇಲ್ಲ, ಅವರು ಆಚಾರ ವಿಚಾರಗಳ ಬಗ್ಗೆ ಅವರು ಏನು ಮಾಡೋದಿಲ್ಲ. ಅವರಿಗೆ ಸ್ಪಷ್ಟವಾದ ಒಂದು ತರಬೇತಿ ಏನಿದೆ ಅಂದರೆ ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳಿಗೆ ಕೋಡ್ಗಳ ಮುಖಾಂತರ ಅದಕ್ಕೆ ಬಾಕ್ಸ್ನಲ್ಲಿ ತುಂಬ್ಕೋಬೇಕು ಅಂತ ತರಬೇತಿ ಇದೆ. ಆ ರೀತಿಯಾಗಿ ಈ ಒಂದು ಇದರಲ್ಲಿ ಉದಾಹರಣೆಗೆ ಕೃಷಿ, ಒಂದು ಕುಟುಂಬ ಕೃಷಿ ಮಾಡ್ತದೆ, ಕುಲ ಕುಸುಬು ಅಂತ ಇದೆ ಅಂತ ಇಟ್ಕೊಳ್ಳಿ. ಕೃಷಿ ಸಾಗುವಳಿ ಕೋಡ್ 1 ಅಂತಿದೆ. ಕೃಷಿ ಸಾಗುವಳಿ ಮಾಡ್ತೀರಾ ಅಂದರೆ ಹೌದು ಅಂದರೆ ಅಲ್ಲಿ ಕೋಡ್ 1 ಅಂತ ಬರ್ಕೊಳ್ತಾರೆ. ನೀವೇನು ಮಾಡ್ತೀರಿ, ಯಾಕೆ ಮಾಡ್ತೀರಿ, ಅಥವಾ ಯಾವ ರೀತಿ ಇದು ಮಾಡ್ತೀರಿ ಏನೂ ಕೇಳೋದಿಲ್ಲ, ಜಸ್ಟ್ ಕೋಡ್ ನೋಡಿ ಅಲ್ಲಿ ತುಂಬ್ಕೊಂಡು ಬಿಡ್ತಾರೆ.
ಇಲ್ಲ ಅಂದ್ರೆ ಬಿಟ್ಟು ಕೊಟ್ಟರೆ ಒಂದು ಹಾಕೋದು.
ದಾರರು ದಿನಾಂಕ 5ರಿಂದ 17ನೇ ತಾರೀಕಿಗೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪ್ರತಿ ವಾರ್ಡ್ಗೆ ಬರ್ತಾರೆ. ಅವಾಗ ಬಂದಾಗ ಈಗ ನಮ್ಮ ಮಾದಿಗ ಅಣ್ಣ ತಮ್ಮಂದರು ಈಗಾಗಲೇ ಅವರು ಮಿನಿಸ್ಟರ್ ಹಿಡ್ಕೊಂಡು, ಜಿಲ್ಲಾ ಪಂಚಾಯತ್ ಮೆಂಬರ್ ಹಿಡ್ಕೊಂಡು, ಗ್ರಾಮ ಪಂಚಾಯತ್ ಮೆಂಬರು, ಉಪಮುಖ್ಯಮಂತ್ರಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಅಭಿನಂದಿಸ್ತೀವಿ. ಹಾಗೆಯೇ ನಮ್ಮ ಹೊಲಿಯ ಸಂಬಂಧಿತ ಜಾತಿಗಳು, ವಿಶೇಷವಾಗಿ ನಮ್ಮ ಭಾಗಕ್ಕೆ ಬೀದರ್ ಜಿಲ್ಲೆಯಲ್ಲಿ ಹೊಲಿಯರಿದ್ದಾರೆ, ಆ ಗಡಿ ಭಾಗದಲ್ಲಿ ಮಹಾರಿದ್ದಾರೆ. ನಾವು ಕೂಡ ನಮ್ಮ ಹೊಲಿಯ ಸಮುದಾಯದ ಅಣ್ಣ ತಮ್ಮಂದರು, ಇದು ಬರೀ ನಮ್ಮದು ಮಾತ್ರ ಜವಾಬ್ದಾರಿ ಅಲ್ಲ, ಪ್ರತಿಯೊಂದು ಊರಲ್ಲಿ ಹೊಲೆಯ ಸಂಬಂಧಿತ ಜಾತಿಯವರು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, SDMC ಸದಸ್ಯರಿದ್ದಾರೆ, PKPA ಸದಸ್ಯರಿದ್ದಾರೆ, ಸಂಘ ಸಂಸ್ಥೆ ಸದಸ್ಯರಿದ್ದಾರೆ.
ದಲಿತ ಸಂಘಟನೆಯ ಸದಸ್ಯರಿದ್ದಾರೆ, ಪ್ರತಿಯೊಬ್ಬರು ಜವಾಬ್ದಾರಿ ಇದೆ. ಅದು ನಿಮ್ಮ ನಿಮ್ಮ ಊರಿಗೆ ಬಂದಾಗ ಈಗ ನಾವು ಕೂಡ ತಾಲೂಕಕ್ಕೆ ಹೋಗಿ ತಾಲೂಕಿನಿಂದ ಹೋಬಳಿ, ಹೋಬಳಿಯಿಂದ ಗ್ರಾಮ ಪಂಚಾಯತ್ ಮಟ್ಟ, ಗ್ರಾಮಕ್ಕೆ ಒಬ್ರಿಗಾದ್ರೂ ಒಬ್ಬರು ಈ ಥರ ಮಾಹಿತಿ ಕೊಟ್ಟು ಅವರಲ್ಲಿ ಅವರು ಸಮೀಕ್ಷೆದಾರರು ಬಂದಾಗ ಅವರು ಮನೆ ಮನೆ ಕರ್ಕೊಂಡು ಹೋಗಿ ಅವ್ರಿಗೆ ಕಡ್ಡಾಯವಾಗಿ ಇದು ಪೆನ್ಸಿಲಿಂದ ಬರೆದೆ ಕಡ್ಡಾಯವಾಗಿ ಪೆನ್ನಿನಿಂದ ಬರಿಬೇಕು. ಅವ್ರಿಗೆ ಕೇಳಿರುವಂಥ ಪ್ರಶ್ನೆಗಳಿಗೆ
ಚೆನ್ನಾಗಿ ಹೋಲ್ಬಿಡು.
ಇದು ಬರೆಯೋದಿಲ್ಲ.
ಓಕೆ ಮಾಹಿತಿ ಕೊಡಬೇಕು. ಕಡ್ಡಾಯವಾಗಿ ಹೊಲೆ ಅನ್ನುವಂಥದ್ದು ಹೇಳಲೇಬೇಕು. ಹೊಲೆ ಅಂದ್ರೆ ಏನಾಗುತ್ತೋ ಅಂತೇಳಿ ಅವರು ಭಯ ಪಡೋದು ಅವಶ್ಯಕತೆ ಇಲ್ಲ. ಕಡ್ಡಾಯವಾಗಿ ನಾವು ಹೊಲೆಯ ಸಮುದಾಯದವರಿದ್ದೀವಿ, ಜಾತಿಯವರಿದ್ದೀವಿ ಅಂತ ಅವ್ರು ಹೇಳಲೇಬೇಕು. ಇದು ಕೂಡ ನಮ್ಮ ನಿರುದ್ಯೋಗಿಗಳು, ಯುವಕರು ಇದ್ದಾರೆ, ಪದವಿ ಪಡೆದವ್ರು ಬಹಳ ಜನ ಹಳ್ಳಿಯವರಲ್ಲಿ ಇರ್ತಾರೆ, ಅವರು ಸಮಾಜ ಸೇವಕರು ಇರ್ತಾರೆ, ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ನಿಮ್ಮ ನಿಮ್ಮ ಊರಿಗೆ ಬಂದಾಗ ಇಷ್ಟು ದಿನ ಆಯ್ತು ಬಾಬಾ ಸಾಹೇಬ್ರ ಜಯಂತಿ ಎಲ್ಲ ನಾವು ಮಾಡಿದ್ದೀವಿ, ಇದ್ರಕ್ಕಿಂತ 100 ಪಟ್ಟಿದು ನಮ್ದು ಬಹಳ ವಿಶೇಷ ಪ್ರಮುಖತೆ ಕೊಡುವಂತ ಒಂದು ಜರೂರಿ ಇದೆ ಇದಕ್ಕೆ. ಇದು ಯಾಕಂದ್ರೆ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದು, ನಾವು ಎಷ್ಟಿದ್ದೇವೋ ಅಥವಾ ನಮ್ಮ ಅಣ್ಣತಮ್ಮರು ಇನ್ನೊಬ್ರು ಎಷ್ಟಿದ್ದಾರೆ ಅನ್ನೋದಕ್ಕೆ ದೃಢೀಕರಣ ಇದ್ದಂಗೆ ಇದು. ಇದು ಇತ್ತಂದ್ರೆ ನಮ್ದು ಎಷ್ಟಿದೆ ಅಂತ ದತ್ತಾಂಶ ಇದು. ನಾವು ಬರೀ ದತ್ತಾಂಶ ಪಡಿಲಾರ್ದೆ, ಸಮೀಕ್ಷೆ ಆಗ್ಲಾರ್ದೆ, ಜನಸಂಖ್ಯೆ ಸಮೀಕ್ಷೆ ಆಗದೆ ನಾವು ಹೆಚ್ಚಿಗಿದ್ದೀವಿ ಅವ್ರು ಹೆಚ್ಚಿಗಿದಾರೆ ಅನ್ನೋದಲ್ಲ. ಈ ಸಮೀಕ್ಷೆನಿಂದ ಹೊಲೆಯರು ಎಷ್ಟು ಜನ ಇದ್ದಾರೆ, ಮಾದಿಗರು ಎಷ್ಟು ಜನ ಇದ್ದಾರೆ, ಲಮಾಣಿ ಎಷ್ಟು ಜನ ಇದ್ದಾರೆ, ಒಟ್ಟರು ಎಷ್ಟು ಜನ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ದತ್ತಾಂಶ ಸಿಗ್ತಾ ಇದೆ. ಹಾಗಾಗಿ ನಮ್ಮ ವಿಶೇಷವಾಗಿ ಹೊಲೆಯ ಸಮುದಾಯದ ಎಲ್ಲ ಅಣ್ಣತಮ್ಮರು ಮತ್ತೆ ಗಡಿ ಭಾಗದ ಮಹಾರಿರೋರು ಕಡ್ಡಾಯವಾಗಿ ತಮ್ಮ ಜಾತಿಯನ್ನ ಸ್ಪಷ್ಟವಾಗಿ ಹೇಳಲೇಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತೀನಿ.